ನಮಸ್ಕಾರ ಮಕ್ಕಳೇ ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ ಆ ಸ್ವರಾಕ್ಷರದ ಸ್ವರ ಚಿಹ್ನೆ ತಲೆಕಟ್ಟಿನ ಇಲಿ ಇದನ್ನು ತಲೆಕಟ್ಟಿನ ಇಲಿ ಅಂತ ಹೇಳ್ತಾರೆ ಈ ತಲೆಕಟ್ಟಿನ ಇಲಿ ಪದಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಳ್ತಾ ಇದ್ದೀನಿ ಗುಣಿತಾಕ್ಷರ ಕ ಗೆ ಆ ಸ್ವರ ಸೇರಿದಾಗ ತಲೆಕಟ್ಟಿನ ಇಲಿ ಗುಣಿತಾಕ್ಷರ ಆಗುತ್ತೆ ಈ ತಲೆಕಟ್ಟಿನ ಇಲಿ ಗುಣಿತಾಕ್ಷರ ಪದಗಳನ್ನು ನೋಡೋಣ ಮೊದಲಿಗೆ ನೋಡಿ ಕ ಲು ಕಾಲು ಇದು ತಲೆಕಟ್ಟಿನ ಇಲಿ ತಲೆಕಟ್ಟಿನ ಇಲಿ ಬಾ ಇ ಬಾಯಿ ನೆಕ್ಸ್ಟು ಹ ಲು ಹಾಲು ತಲೆಕಟ್ಟಿನ ಇಲಿ ಕ ಕ ತಲೆಕಟ್ಟಿನ ಇಲಿ ಕ ಫಿ ಕಾಫಿ ಶ ತಲೆಕಟ್ಟಿನ ಇಲಿ ಲೆ ಶಾಲೆ ಶಾಗೆ ತಲೆಕಟ್ಟಿನ ಇಲಿ ಶಾಲೆ ಮಾ ಲೆ ತಲೆಕಟ್ಟಿನ ಇಲಿ ವ್ಯ ವಾಕ್ಯ ವ ತಲೆಕಟ್ಟಿನ ಇಲಿ ಹು ಹಾವು ಹಾಗೆ ತಲೆಕಟ್ಟಿನ ಇಲಿ ಮಾವು ಮಾವು ಮಾಗೆ ತಲೆಕಟ್ಟಿನ ಇಲಿ ಕಾಡು ಕಾಡು ಕಾಗೆ ತಲೆಕಟ್ಟಿನ ಇಲಿ ಗಾಳಿ ಗಾಳಿ ಚಾಪೆ ಚಾಪೆ ನ ಇ ನಾಯಿ ನಾಳೆ ನಾಳೆ ನಾಡು ನಾಡು ನಾರು ರು ನಾರು ಇವೆಲ್ಲವೂ ಕೂಡ ತಲೆಕಟ್ಟಿನ ಲಿಪದಗಳು ಮುಂದುವರಿತ ಬಾ ಲ ಬಾಲ ದಾರ ಗ ರ ಗ पारु पारु गात्र गात्र याग याग नानु नानु नालकु नालकु राधा राधा राजु राजु वाग्मी वाग्मि जास्ति जास्ति पाठ पाठ राजा राजा खाली खाली हा डु हाडु भा गा भागा का रु कारु ता नु तानु, तानु। भाषे भाषे भा ग भागा घा न घाना भा रता भारता स्वामी स्वामी भा रा भारा रा जा ರಾಜ್ಯ ತಾತ ದಿ ಹಾದಿ ಲಾ ಲಿ ಲಾಲಿ ಘ ಗಾ ಡಿ ಗಾಡಿ ಕ ಗೆ ಕಾಗೆ ಬಾನು ಬಾ ಬಾನು ನೋಡ್ತಿದ್ವಿ ಎಲ್ಲವೂ ಕೂಡ ಸ್ಟಾರ್ಟಿಂಗ್ ಏನಿದೆ ಆ ಎಲ್ಲ ಅಕ್ಷರಗಳು ಕೂಡ ತಲೆಕಟ್ಟಿನ ಇಲಿ ಅಕ್ಷರಗಳು ಮತ್ತೊಮ್ಮೆ ನೋಡಿ ಎಲ್ಲ ತಲೆಕಟ್ಟಿನ ಇಲಿ ಪದಗಳು ಇದು ಆ ಸ್ವರ ಇದು ಸ್ವರ ಸ್ವರ ಚಿಹ್ನೆ ಅಥವಾ ಸ್ವರ ಸಂಕೇತ ತಲೆಕಟ್ಟಿನ ಇಲಿ ಕ ವ್ಯಂಜನಾಕ್ಷರಕ್ಕೆ ಆ ಸ್ವರಾಕ್ಷರ ಸೇರಿ ಕಾಗು ಕಾಗುಣಿತ ಕ ಆಗುತ್ತೆ ಇವೆಲ್ಲ ಕೂಡ ತಲೆಕಟ್ಟಿನ ಇಲಿ ಪದಗಳು